ನಮ್ಮ ಮನೇಲಿ ಇವಾಗ ಮೆಡಿಸಿನ್ ಫ್ರೀ ಆಗೋಗ್ಬಿಟ್ಟಿದೆ ಸರ್. ನಮ್ಮ ಯಜಮಾನ್ರಿಗೆ ಅವ್ರಿಗೆ ಶುಗರ್ ಇರೋದ್ರಿಂದ ಗಾಯಗಳು ಜಾಸ್ತಿ ಆಗ್ತಾ ಇತ್ತು ಸರ್, ಅದೆಲ್ಲ ಕಡಿಮೆ ಮಾಡಿದ್ದೀನಿ ಸರ್.
ಸೂಪರ್.
ಅವ್ರಿಗೆ ಮತ್ತೆ ಫುಡ್ ಪಾಯ್ಸನ್ ಆಗ್ತಾ ಇತ್ತು. ಆ ಫುಡ್ ಪಾಯ್ಸನ್ ಇವಾಗ ಅವ್ರಿಗೆ ಕಲರ್ ಕೊಟ್ಬಿಟ್ಟಿದೀನಿ, ಅವರೇ ಹಾಕೊಳ್ತಾರೆ. ಮೊದ್ಲು ನಂಬಿಕೆ ಇರ್ಲಿಲ್ಲ ಅವ್ರಿಗೆ, ಇವಾಗಂತೂ ಅವರು ಅಮ್ಮ ನನಗೆ ಕಲರ್ ಕೊಟ್ಟು ಫಸ್ಟ್ ನಂಗೆ ಮಾತ್ರ ಬೇಡ ಅಂತಾರೆ, ಅವರೇ ಹಾಕೊಳ್ತಾರೆ.
<laughs>
ಆಮೇಲೆ ನನ್ನ ತಮ್ಮನ್ಗೂ ಅಷ್ಟೇ, ಅವ್ರಿಗೂನು ಒಂದು ಗಾಯ ಆಗೋಗ್ಬಿಟ್ಟಿತ್ತು ಸರ್. ಅದು ತುಂಬಾನೇ ಆಗೋಗ್ಬಿಟ್ಟಿತ್ತು ಅಂತಂದ್ರೆ ಕೀವು ಪಸ್ಸು ಎಲ್ಲ ಬಂದ್ಬಿಡ್ತಾ ಇತ್ತು. ಅದಕ್ಕೆ ನಾನು ಕಲರ್ ಹಾಕಿ ರೆಡಿ ಮಾಡಿದೀನಿ sir. Black dark blue, black dark blue ಹಾಕಿ ಹಾಕಿ ಫುಲ್.
ಯಾವುದೇ ಗಾಯಕ್ಕೆ ಡಾರ್ಕ್ ಬ್ಲೂ ಹಾಕತ್ತಾರ ಅದು ಒಣಗ್ಬಿಡ್ತೈತೆ.
ಹೌದು ಸರ್, ನಾನು ಯೂಟ್ಯೂಬ್ ನೋಡಿ ಸರ್ ನಿಮ್ಮ ಒಂದು ಕಲ್ತ್ಕೊಂಡಿದ್ದು. ಆಮೇಲೆ ನಾನು ಎಷ್ಟು ಜನ ಕೇಳಿದೀನಿ ಅಂತಂದ್ರೆ ತುಂಬಾ ಜನ ಕೇಳಿ, ನಾನು TM student sir, ಸುಮಾರು ಜನ ಕೇಳಿದ್ದೀನಿ.
super, ಒಳ್ಳೇದಾಗ್ಲಿ ಮಾ, ಮಾಡ್ಕೊಂಡೋಗಿ.
ನನ್ನ ಫ್ರೆಂಡ್
ಸ್ಕೈ ಬ್ಲೂ ಅಲ್ಲಿ ನಿಮ್ಗೆ ನೋವು ಕಮ್ಮಿ ಆಗಿಲ್ಲ ಅಂದ್ರೆ ಅದೇ ಜಾಗಕ್ಕೆ ಡಾರ್ಕ್ ಬ್ಲೂ ನಂಬರ್ 2 ಬರೀರಿ, ಸರಿನಾ?
ಹಾಕೊಂತೀನಿ sir.
Thank you.
Thank.
ಒಳ್ಳೇದಾಗ್ಲಿ.